ವೇದಿಕೆಯ ಮೇಲಿರುವ ಗಣ್ಯರೇ, ಪ್ರಕಾಶ್ ರಾಜ್ ಅವ್ರನ್ನ ಬಿಟ್ಟು ಉಳಿದವರ ಎಲ್ಲ ಪುಸ್ತಕಗಳನ್ನು ನಾವು ಪ್ರಕಟ ಮಾಡಿದ್ದೀವಿ. ಜೋಗಿ ಅವ್ರದ್ದೇ 52 ಆಯಿತು, ಸೀತಾರಾಮ್ ಅವ್ರದ್ದು ಪುಸ್ತಕ ಮಾಡಿದ್ದೀವಿ, ಲಕ್ಷ್ಮಣರಾವ್ ಅವ್ರದ್ದು ಕೂಡ ಮಾಡಿದ್ದೀವಿ. ಅವರ 7 ಪುಸ್ತಕಗಳು ಪ್ರಕಟ ಆಗಿವೆ. ನಂದು 70 ಪುಸ್ತಕಕ್ಕೆ ಸಮಾರಿ, ಅದನ್ನು ನೀವು ಹೇಳಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ಅದನ್ನು ಹೇಳ್ತಾ ಇದ್ದೀನಿ. ಇಂದು ಜೋಗಿಯವರ 100ನೇ ಪುಸ್ತಕ ಬಿಡುಗಡೆ ಆಗ್ತಾ ಇರೋದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಹಾಗೆಯೇ ಒಂದು ಅಸಮಾಧಾನವೂ ಕೂಡ ನಮಗಿದೆ. ಸಮಾರಂಭ ಆರಂಭಕ್ಕೆ ಮುಂಚೆ ಹರಿಕತೆ ಮಾಡಿದವರು ಎಲ್ಲ ಪುಸ್ತಕಗಳ ಬಗ್ಗೆನೂ ಹೇಳ್ಕೊಂಬಂದ್ಬಿಟ್ಟಿದ್ದಾರೆ. ನಾವು ಏನೇನು ಮಾತಾಡ್ತಿದ್ದೀವಿ ಅಂತ ಅವ್ರಿಗೆ ಮೊದಲೇ ಗೊತ್ತಾಗ್ಬಿಟ್ಟಿತ್ತು ಅನಿಸುತ್ತೆ. ಅದನ್ನು ಕೂಡ ಮೊದಲೇ ಬಂದು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನಮಗೇನೂ ಮಾತಾಡೋಕ್ಕೆ ಅವರು ಉಳಿಸಿಲ್ಲ. ಹಾಗಾಗಿ ನಾನು ಬರೀ ಒಂದೆರಡು ಗಂಟೆ ಮಾತಾಡಿ ನಿಲ್ಲಿಸ್ತೀನಿ ಸರ್. ಇದೇ ವೇದಿಕೆ ಅಂತಂದರೆ ವರ್ಲ್ಡ್ ಕಲ್ಚರ್ ಸಭಾಂಗಣದಲ್ಲಿ ನಾವು ಬಹಳ ಹಿಂದೆಯಿಂದನೂ ಕೂಡ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾಯಿದ್ವಿ. ಆ ಎಂಟ್ರೆನ್ಸಲ್ಲಿ ಪುಸ್ತಕಗಳನ್ನ ಮಾರಾಟ ಮಾಡೋ ಒಂದು ಕೌಂಟ್ರ್ ಇದೆ. ಆಗ ಈ ಸಭಾಂಗಣ ಈ ರೀತಿಯಲ್ಲಿ ಇರಲಿಲ್ಲ. ನಾನು ಪುಸ್ತಕ ಆರಂಭ ನಮ್ಮದಿನ್ನೂ ಪ್ರಕಾಶನ ಬಂದ ಹೊಸತು, ಪುಸ್ತಕ ಮಾರಾಟ ಮಾಡ್ತಾ ಕೂತಿದ್ದೆ. ಆ ಎಲ್ಲ ಪುಸ್ತಕಗಳನ್ನೆಲ್ಲ ಇಟ್ಕೊಂಡಿದ್ವಿ. ಒಬ್ಬರು ಬಂದು ಎಲ್ಲ ಪುಸ್ತಕನೂ ನೋಡ್ತಾಯಿದ್ರು. ಇದು ಯಾರಪ್ಪ ಇಷ್ಟು ಸೀರಿಯಸ್ ಆಗಿ ಪುಸ್ತಕಗಳು ನೋಡ್ತಾರೆ ಅಂತ ನಾನು ಗಮನಿಸ್ತಾನೇ ಇದ್ದೆ. ಆಮೇಲೆ ಕೊನೆಗೆ ಅವರು ಹೇಳಿದರು, ನಾನು ಜೋಗಿ ಅಂತ. ಅವ್ರಿಗೆ ಗೊತ್ತಾಯ್ತು ಇವನಿಗೆ ದಡ್ಡ, ಇವನಿಗೆ ಗೊತ್ತಾಗಿಲ್ಲ ನಾನು ಯಾರು ಅಂತ. ಅವರು ಕನ್ನಡಪ್ರಭದಲ್ಲಿ ಇದ್ರಾಗ ನಾನು ಹೌದಾ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಆಮೇಲೆ ನನಗೂ ಅದೇನು ಹೆಚ್ಚು ಮಾತಾಡಬೇಕು ಅನ್ನಿಸ್ಲಿಲ್ಲ, ಹೊಳಿಲೂ ಇಲ್ವೋ ಏನೋ ಗೊತ್ತಿಲ್ಲ. ಆಮೇಲೆ ಇನ್ನೊಬ್ಬರು ಹೇಳಿದರು, ರೀ ಅವರು ಜೋಗಿ ಅಂತ ಸಾಕಷ್ಟು ಪ್ರಸಿದ್ಧ ಬರಹಗಾರರು, ಕನ್ನಡಪ್ರಭದಲ್ಲಿ ಇದ್ದಾರೆ, ಈಗ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಹೇಳಿದರು. ಮತ್ತು ನಾನು ಹೋಗಿ ಅವ್ರ ಹತ್ರ ಅವ್ರಿಗೆ ಮತ್ತೆ ಇನ್ನೊಂದು ಸರಿ ಮಾತಾಡಿಸಿ ಬಂದೆ. ಹೀಗೆ ನಮ್ಮ ಜೋಗಿಯವರ ಮೊದಲ ಪರಿಚಯ ಆಗಿದ್ದು. ಆಗ ಜೋಗಿಯವರು ಕೂಡ ಹೆಚ್ಚೇನು ಬರೆದಿರಲಿಲ್ಲ, ಒಂದು 5-6 ಪುಸ್ತಕಗಳು ಬಂದಿದ್ವು. ಅವು ಅಂಥ ಪ್ರಸಿದ್ಧ ಪ್ರಕಾಶನದಿಂದ ಏನೂ ಬಂದಿರಲಿಲ್ಲ. ಹಾಗಾಗಿ ಹೆಚ್ಚು ಪರಿಚಿತರೂ ಆಗಿರಲಿಲ್ಲ. ಆಮೇಲೆ ನಿಧಾನಕ್ಕೆ ಜೋಗಿಯವರು ನಮ್ಮ ಶಾಪ್ಗೂ ಕೂಡ ಬರೋದಕ್ಕೆ ಶುರು ಮಾಡಿದರು. ನಿಧಾನಕ್ಕೆ ನಾವು ಅವರ ಒಂದೊಂದೇ ಪುಸ್ತಕಗಳನ್ನ ನಂದು ಪ್ರಕಟ ಮಾಡಿ ಅಂತ ಹೇಳಿದರು. ನಾವು ಅವ್ರನ್ನ ಕೇಳ್ಕೊಂಡ್ವಿ, ನಿಮ್ಮದು ಮಾಡ್ತೀವಿ ಕೊಡಿ ಅಂತ. ಹಾಗಾಗಿ ಅವ್ರು ಕೊಟ್ಟರು. ಅದು ಕೊಡ್ತಾ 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 52 ಪುಸ್ತಕಗಳನ್ನ ಕೊಟ್ಟರು. ನಾವು 52 ಮಾಡಿದ್ದೀವಿ ಈಗಾಗಲೇ.
ಅದಕ್ಕೆ ನಮ್ಮ ಶ್ರೀಮತಿಯವರು ಕೇಳ್ತಾಯಿದ್ರು, ಜೋಗಿಯವರು ಸಿಕ್ಕಾಗ ಹೇಳಿ ನಿಮಗೆ ಒಂದು ಗೋಡೌನ್ ಬಾಡಿಗೆ ಕೊಡಿಸಿ ನಮಗೆ ನಿಮ್ಮ ಪುಸ್ತಕಗಳನ್ನ ಇಡೋದಕ್ಕೆ. 52 ಪುಸ್ತಕ ಅಂದರೆ 52,000 ಪುಸ್ತಕಗಳು ನಮ್ಮಲ್ಲಿ ಇರೋದು. ಜೋಗಿಯವರು ಇಷ್ಟು ಪ್ರಸಿದ್ಧರಾಗೋದಕ್ಕೆ ಕಾರಣ ಏನು ಅನ್ನೋದು ಒಂದು ಎಲ್ಲರೂ ಊಹಿಸ್ತಾ ಇರ್ತಾರೆ. ಅವರ ಬರಹಗಳೇ ಬಹಳ ಪ್ರಧಾನವಾದ ಆಕರ್ಷಣೆ. ಅವರ ಪತ್ರಿಕಾ ಬರಹ ಆಗಿರ್ಬೋದು, ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಲೇಖನಗಳಾಗಿರ್ಬೋದು, ಹೀಗಾಗಿ ಬಹಳಷ್ಟು ಅವರ ಬರಹಗಳು ಅವೇ ಜನರನ್ನು ಅವ್ರ ಕಡೆ ಸೆಳೀತವೆ. ನನಗೆ ಹಾಯ್ ಬೆಂಗಳೂರು ಪತ್ರಿಕೆ ಆಗ ಬಹಳ ಪ್ರಸಿದ್ಧ ಆಗಿತ್ತು. ಅದರಲ್ಲಿ ಜಾನಕಿ ಅಂತ ಒಬ್ಬರು ಬರೀತಾಯಿದ್ರು. ನನಗೆ ಭಾಳ ಇಷ್ಟ ಆಗ್ತಾಯಿತ್ತು. ಈ ಜಾನಕಿನ ಹೇಗಾರು ಮಾಡಿ ನಮ್ಮದೊಂದು ಅವ್ರದ್ದೊಂದು ಪುಸ್ತಕ ಮಾಡಬೇಕಲ್ಲ ಅಂತ ಅಂದ್ಕೊಂಡು, ಆಮೇಲೆ ಆ ಹೆಣ್ಮಗಳು ಯಾರೋ ಏನೋ ಹ್ಯಾಗೆ ಕೇಳೋದು ಅನ್ನೋ ಒಂದು ಆತಂಕದಲ್ಲಿ ಹಾಗೇ ಸುಮ್ಮನೆ ಇದ್ವಿ. ಆಮೇಲೆ ಎಷ್ಟೋ ದಿವಸ ಆದಮೇಲೆ ಗೊತ್ತಾಯಿತು ಅದು ಜೋಗಿ ಅಂತ, ಜಾನಕಿ ಅನ್ನೋ ಹೆಸರಲ್ಲಿ ಬರೀತಾ ಇರೋರು ಜೋಗಿ ಅಂತ ಹೇಳಿ. ಆಮೇಲೆ ಆ ಜಾನಕಿ ಕಾಲಂ ಅಷ್ಟೊತ್ತಿಗೆ ಬೇರೆಯವರು ಚಂದ ಪುಸ್ತಕದವರು ಮಾಡಿದರು, ಅವರು ಎರಡು ವಾಲ್ಯೂಮ್ ಮಾಡಿದರು. ಮತ್ತು ಆ ಎರಡನ್ನೂ ಸೇರಿಸಿ ಕೊನೆಗೂ ನಾವು ಜಾನಕಿ ಕಾಲಮ್ಮು ನಮ್ಮ ಇದರಲ್ಲಿ ಬಂತು. ಅವರ ಪುಸ್ತಕಗಳು ಹೇಗಿರ್ತವೆ, ಪುಸ್ತಕ ಆಗಲಿ, ಲೇಖನ ಆಗಲಿ, ಕತೆ, ಕಾದಂಬರಿ ಏನೇ ಆಗಲಿ, ಅವ್ರದ್ದು ಶುರು ಮಾಡಿಬಿಟ್ರೆ ನಿಲ್ಸೋಕ್ಕೆ ಆಗಲ್ಲ. ಅಷ್ಟು ಒಂದು ರೀತಿ ಪತ್ತೆದಾರಿ ಅಲ್ಲದೇ ಇದ್ದವರು ಕೂಡ ಪತ್ತೆದಾರಿ ಕಾದಂಬರಿಗಳ ಥರ ಓದಿಸ್ಕೊಂಡು ಹೋಗುತ್ತೆ. ಅವರ ನದಿಯ ನೆನಪಿನ ಹಂಗು ಮೊದಲ ಕಾದಂಬರಿ. ಬಟ್ ಅದನ್ನು ಎಷ್ಟು ಜನ ಇಷ್ಟಪಟ್ಟರು ಅಂದರೆ, ನಮ್ಮಲ್ಲೊಬ್ಬರು ಹಂದೆ ಅಂತ ಒಬ್ಬರು ಬರ್ತಾಯಿದ್ರು, ಬಹಳ ಕನ್ನಡ ಓದು ಬರ ಇದರ ಬಗ್ಗೆ ಆಸಕ್ತಿ ಇದ್ದಂಥವರು. ಅವರು ಅವರ ಒಂದು ಹೋಟೆಲ್ ಇಟ್ಕೊಂಡಿದ್ರು. ಅಲ್ಲಿಗೆ ಅನಕೃ, ತರಾಸು ಅವರೆಲ್ಲ ಬರ್ತಿದ್ರಂತೆ. ರಾಮನಗರದಲ್ಲಿ ಹೋಟೆಲ್ ನಡೆಸ್ತಾಯಿದ್ರು. ಅವರು ಬಹಳ ಕನ್ನಡ ಪುಸ್ತಕಗಳನ್ನ ಓದ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು ನನಗೆ, ಏನು ರೀ ಮನುಷ್ಯ ಇಷ್ಟು ಬರೆದಿದ್ದಾರೆ, ಇಷ್ಟು ಚೆನ್ನಾಗಿದೆ, ಬಹುಶಃ ಅನಕೃ ಅವ್ರನ್ನೆಲ್ಲ ಬಿಟ್ಟರೆ ಬಹುಶಃ ಇವರೇ ಮುಂದಿನ ಅನಕೃ ಅಂತಾನು ಕೂಡ ನನಗೆ ಅವರು ಹೇಳ್ತಾಯಿದ್ರು. ಆಮೇಲೆ ಜೋಗಿಯವ್ರದ್ದು ಒಂದು ವಿಶೇಷ ಅಂತಂದರೆ, ಅವರು ತಾವೊಬ್ಬರೇ ಬೆಳೆಯಲ್ಲ, ಜೊತೆಗೆ ಬೇರೆ ಬೇರೆಯವ್ರನ್ನೂ ಕೂಡ ಲೇಖಕರನ್ನು ಬೆಳೆಸ್ತಾರೆ, ಓದುಗರನ್ನೂ ಬೆಳೆಸ್ತಾರೆ, ಜೊತೆಗೆ ಬೇರೆ ಲೇಖಕರನ್ನು ಕೂಡ ಬೆಳೆಸ್ತಾರೆ. ಒಂದು ದೊಡ್ಡ ಗುಂಪೇ ಇದೆ ಜೋಗಿಯವರು ಬೆಳೆಸಿದ ಲೇಖಕರ ಗುಂಪು. ಅವರಾಗಿ ಲೇಖಕರು ಹೋಗಿ ಕೇಳಿದರೆ ಪ್ರಕಾಶಕರುಗಳು ಪುಸ್ತಕ ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಜೋಗಿಯವರು ಹೇಳಿ ಬೇರೆ ಬೇರೆ ಪ್ರಕಾಶಕರಿಗೆ ಹೇಳಿ ಅವರು ಅವರ ಲೇಖಕರ ಪುಸ್ತಕಗಳು, ಹೊಸ ಲೇಖಕರ ಪುಸ್ತಕಗಳು ಬರೋದಕ್ಕೆ, ಬಿಡುಗಡೆ ಆಗೋದಕ್ಕೆ ಎಲ್ಲ ಕಾರಣಕರ್ತರಾಗಿದ್ದಾರೆ. ಈಗ ಜೋಗಿಯವರು ಯಾರ್ಯಾರನ್ನ ಪರಿಚಯ ಮಾಡಿಸಿದ್ರು ಅವರೆಲ್ಲ ಸಾಕಷ್ಟು ಪ್ರಸಿದ್ಧ ಲೇಖಕರಾಗಿದ್ದಾರೆ. ಈಗ ಇವರ ಬರಹದ ವ್ಯಾಪ್ತಿ ಬರೀ ಪುಸ್ತಕಗಳಿಗೆ ಸೀಮಿತ ಆಗಿಲ್ಲ. ಪತ್ರಿಕೆಯಂತೂ ಅವರ ಜೀವನೋಪಾಯ, ಜೊತೆಗೆ ಸಿನಿಮಾ, ಕಾದಂಬರಿ, ಮತ್ತು TV ಧಾರಾವಾಹಿಗಳು ಎಲ್ಲ ಕಡೆಗೂ ಕೂಡ ಇವರ ವ್ಯಾಪ್ತಿ ಹಬ್ಬಿದೆ. ಜೋಗಿಯವರು ಹಾಗಾದರೆ ಬರೀ ಬರ್ಕೊಂಡು ಬರ್ಕೊಂಡು ಎಲ್ಲವನ್ನೂ ಮರೆತು, ಕುಟುಂಬ ಎಲ್ಲ ಮರೆತು ಬರೀ ಅದರಲ್ಲೇ ಮುಳುಗಿ ಹೋಗ್ಬಿಟ್ಟಿರ್ತಾರೆ ಅಂತ ಹೇಳೋಂಗಿಲ್ಲ. ಯಾಕೆಂದರೆ ಅವರಿಗೆ ಕುಟುಂಬ ಅಂದರೆ ಅವರ ಕುಟುಂಬದ ಬಗ್ಗೆ, ಅವ್ರ ಕುಟುಂಬ ನಾನು ಹೇಳ್ತಾರೆ, ಕುಟುಂಬ ಅಂತಂದರೆ ಬಹಳ ಆಸಕ್ತಿ. ಅವರ ಶ್ರೀಮತಿಯವರು, ಅವರ ಮಗಳು, ಅವರ ತಾಯಿ ಎಲ್ಲರ ಬಗ್ಗೆನೂ ಅವರು ಅಪಾರವಾದ ಆಸಕ್ತಿ ಮತ್ತು ಗೌರವವನ್ನು ಹೊಂದಿದ್ದವರು. ಎಲ್ಲ ಕಡೆ ಅವರು ಬೇರೆ ಬೇರೆ ಕಡೆ ಪ್ರವಾಸ ಹೋದಾಗೆಲ್ಲ ಅವರ ಕುಟುಂಬವನ್ನು ಕರ್ಕೊಂಡು ಹೋಗ್ತಾಯಿದ್ರು. ಅವರೆಲ್ಲೂ ಅದನ್ನು ತಮ್ಮ ಇಷ್ಟೆಲ್ಲ ಕೆಲಸಗಳ ಮಧ್ಯೆ ನೆಗ್ಲೆಕ್ಟ್ ಮಾಡ್ತಾ ಇರಲಿಲ್ಲ. ಅವ್ರನ್ನೂ ಕೂಡ ಅವರು ಎಲ್ಲ ಕಡೆಗೂ ಕರ್ಕೊಂಡು ಹೋಗಿ ಒಬ್ಬ ಗೃಹಸ್ಥನಾಗಿಯೂ ಕೂಡ ಜೋಗಿ ಬಹಳ ಪ್ರಸಿದ್ಧರಾಗಿದ್ದಾರೆ. ಅವರು ಸಿಟ್ಟಾಗಿದ್ದನ್ನಂತೂ ನಾನು ನೋಡೇ ಇಲ್ಲ. ಭಾಳಷ್ಟು ಜನ ನಾನು ನೋಡಿಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ. ಅವರು ಸಿಟ್ಟೇ ಆಗಲ್ಲ. ಅವ್ರಿಗೆ ಸಿಟ್ಟು ಬರೋ ರೀತಿ ಬೇಕು ಬೇಕಾದಷ್ಟು ಸರಿ ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದೀವಿ. ಆದರೂ ಕೂಡ ಅವರು ಸಿಟ್ಟು ಆಗೋದೇ ಇಲ್ಲ. ಆದರೆ ನಮ್ಮನ್ನು ಸಿಟ್ಟು ಮಾಡ್ತಾರೆ. ಯಾಕೆಂದರೆ ಕೊನೆಯ ಗಳಿಗೆವರೆಗೂ ಸ್ಕ್ರಿಪ್ಟ್ ಕೊಡಲ್ಲ. ಭಾನುವಾರ ಪುಸ್ತಕ ಬಿಡುಗಡೆ ಅಂದರೆ ಬಹುಶಃ ಜಮೀಲ್ಗೂ ಕೂಡ ಬುಧವಾರನೋ ಗುರುವಾರನೋ ಕೊಟ್ಟಿರಬೇಕು ಈ ಹಸ್ತಪ್ರತಿ, ಇಷ್ಟು ದೊಡ್ಡ ಹಸ್ತಪ್ರತಿ. ನಮಗೆ ಅದು ಕಣ್ಣು ಇನ್ನು ಇದೇ ಕೊನೆ, ಈ ಜೋಗಿಯವ್ರ ಪುಸ್ತಕ ಇನ್ಮೇಲೆ ಯಾವತ್ತೂ ಮಾಡಬಾರ್ದು ಅಂತ ನಾವು ಬಹಳಷ್ಟು ಸರಿ ತೀರ್ಮಾನ ಮಾಡಿದ್ದೀವಿ. ಆದರೂ ಮಾಡಿ ಮಾಡಿ 52 ಪುಸ್ತಕಗಳಾಗಿದೆ. ಯಾಕೆಂದರೆ ಅವ್ರು ಕೊನೆವರೆಗೂ ಹಸ್ತಪ್ರತಿ ಕೊಡೋದೇ ಇಲ್ಲ. ಆಯಿತು ಬೆಳಗ್ಗೆ ಕೊಡ್ತೀನಿ ಅಂತಾರೆ, ಬೆಳಗ್ಗೆ ಆದಮೇಲೆ ಮಧ್ಯಾಹ್ನ ಅಂತಾರೆ, ಸಾಯಂಕಾಲ ಅಂತಾರೆ, ಬೆಳಗಾಗಷ್ಟರಲ್ಲಿ ನಿಮ್ಮ ಟೇಬಲ್ ಮೇಲೆ ಇರುತ್ತೆ, ನಿಮ್ಮ ಕಂಪ್ಯೂಟ್ರಲ್ಲಿ ಇರುತ್ತೆ, ನೋಡಿ ಕಳಿಸ್ತೀನಿ ಅಂತಾರೆ. ಆ ಥರ ಬೆಳಗುಗಳು ಬೇಕಾದಷ್ಟು ಆಗಿ ಹೋಗ್ತವೆ. ಹಸ್ತಪ್ರತಿ ಮಾತ್ರ ಬರೋದೇ ಇಲ್ಲ. ಕೊನೆಯ ಒಂದು 3-4 ಇದ್ರ ದಿವಸ ಇರುವವರೆಗೂ ಕೂಡ ಅವರು ಹಸ್ತಪ್ರತಿಯನ್ನು ಕೊಡದೆ ಅದು ಏನು ಮಾಡ್ತಾರೆ ನಮಗೂ ಗೊತ್ತಾಗ್ತಾ ಇಲ್ಲ. ಅಥವಾ ಕೊಡಬಾರ್ದು ಅಂತ, ನಾವು ಕೊಡಬಾರ್ದು ಅಂತ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ಅಂತಂದರೂ ಕೇಳಲ್ಲ. ಕೊನೆ ಕೊನೆಗೆ ಒಂದು ಅರ್ಧ ಕೊಟ್ಬಿಟ್ಟು ಇನ್ನು ಕಳಿಸ್ಬಿಡ್ತೀನಿ ಉಳಿದಿದ್ದನ್ನು ಅಂತಾರೆ. ಕೊನೆ ಒಂದು ದಿವಸ ಅಂತೂ ನಾನು ಹೇಳಿದೆ, ನೀವು ಕೊನೆ ಚಾಪ್ಟರ್ ಕೊಡಲಿಲ್ಲ ಅಂದರೆ ನಾನೇ ಬರ್ಕೊಂಬಿಡ್ತೀನಿ ಅಂತ. ಆಮೇಲೆ ಹೆದರಿ ಸಾಯಂಕಾಲನೇ ಅವರು ಕೊನೆ ಚಾಪ್ಟ್ರನ್ನು ಕಳಿಸ್ಕೊಟ್ರು. ಇಷ್ಟೆಲ್ಲ ಚಟುವಟಿಕೆಗಳಲ್ಲಿ ತೊಡಗುವ ಜೋಗಿಯವರಿಗೆ ನಿದ್ದೆ ಭಾಳ ಕಡಿಮೆ. ಅವರು ಸದಾ ಎಚ್ಚರವಾಗಿರ್ತಾರೆ. ನಮ್ಮ ಹತ್ರ ಮಾತಾಡುವಾಗಲೂ ಕೂಡ ಒಂದು ಏನೇ ಯೋಚನೆ ಮಾಡ್ತಾ ಇರ್ತಾರೆ. ಅಥವಾ ಮುಂದಿನ ಕಾದಂಬರಿ, ಮುಂದಿನ ಕತೆ, ಮುಂದಿನ ಲೇಖನ, ಅಥವಾ ನಾನು ಯಾರನ್ನ ಅವ್ರನ್ನೇ ಒಬ್ಬನ್ನ ಇನ್ನೂ ಸ್ವಲ್ಪ ಬೆಳೆಸ್ಬೋದು, ಇವ್ರನ್ನ ಸ್ವಲ್ಪ ಇನ್ನೂ ಇದು ಮಾಡ್ಬೋದು. ಬೇರೆಯವ್ರನ್ನ ಲೇಖಕರು ಬೆಳೆಸೋ ಇವು ಬಹಳ ಕಡಿಮೆ. ಆದರೆ ಜೋಗಿಯವ್ರಿಗೆ ಅದು ಇದೆ. ಈ ಥರದ ಇವರು ಬಹಳ ಕಡಿಮೆ ನಮ್ಮಲ್ಲಿ ಓದುಗರನ್ನು ಬೆಳೆಸೋದು ಮತ್ತು ಲೇಖಕರನ್ನು ಬೆಳೆಸೋ ಇದು ಪ್ರವೃತ್ತಿ ಬೇರೆ ಲೇಖಕರುಗಳಿಗೆ ಕಡಿಮೆ. ಇವರಿಗೆ ಬರವಣಿಗೆಗೆ ಸ್ಫೂರ್ತಿನೇ ಬರಬೇಕು. ಕೆಲವರಿಗೆ ನಾನು ಏನೋ ಬರೆಯೋಕೆ ಒಂದು ವಾರದಿಂದ ಮೂಡೇ ಇಲ್ಲ ರೀ ಅಂತ ಹೇಳ್ತಾ ಇರ್ತಾರೆ. ಇವ್ರಿಗೆ ಆ ಥರ ಏನಿಲ್ಲ, ಕೂತ್ ಕೂತ್ ಕಡೆ ಬರಿತಿರ್ತಾರೆ. ಮೊನ್ನೆ ಒಂದು ಸಾರಿ ನಾನು ಹಿಂದೆ ಒಂದು ಸಾರಿ ಒಂದು ನಮ್ಮ ಪುಸ್ತಕ ಕೊಟ್ಟೇ ಇರಲಿಲ್ಲ, ಯಥಾ ಪ್ರಕಾರ ಸತಾಯಿಸ್ತಾ ಇದ್ರು. ಅದಕ್ಕೆ ಅವರ ಆಫೀಸ್ಗೆ ಹೋಗಿ ಗಲಾಟೆ ಮಾಡಿಬಿಡೋಣ ಅಂತ ಅಲ್ಲಿ ಆಫೀಸ್ಗೆ ಹೋದೆ.
ಅವರ ಆಫೀಸು ಇಂಡಿಯನ್ ಎಕ್ಸ್ಪ್ರೆಸ್ಸು ಬಿಲ್ಡಿಂಗಲ್ಲಿ ಆವಾಗ ಇತ್ತು. ಅಲ್ಲಿಗೆ ಹೋದರೆ ಆಫೀಸಲ್ಲಿ ಇಲ್ಲ. ಆಮೇಲೆ ಒಬ್ರು ಯಾರೋ ಸೂಚನೆ ಕೊಟ್ಟರು, ನೋಡ್ರಿ ಅಲ್ಲಿ ಕೆಳಗಡೆ ಕಾರಲ್ಲಿ ಕುತ್ಕೊಂಡಿದ್ದಂಗೆ ನೋಡ್ದಂಗೆ ನೆನಪು, ಅಲ್ಲಿದ್ದಾರೆ ಹೋಗಿ ಅಂತ. ಆಮೇಲೆ ಪಾರ್ಕಿಂಗಲ್ಲಿ ಬಂದು ಹುಡುಕದೆ ಕಾರಲ್ಲಿ ಕುತ್ಕೊಂಡು ಕಾದಂಬರಿ ಬರೀತಾ ಇದ್ದಾರೆ, ಇನ್ನೇನು ಕೊಡಬೇಕಲ್ಲ ಅಂತ. ಹಾಗೆ ಅವ್ರಿಗೆ ಯಾವುದೇ ಒಂದು ಸ್ಫೂರ್ತಿ ಬರೋದಕ್ಕೆ ಒಂದು ಇಂಥದ್ದೇ ಜಾಗ ಆಗಬೇಕು, ಹೀಗೆ ಇರಬೇಕು ಅನ್ನೋ ಒಂದು ಯಾವ ಇದು ಕೂಡ ಇಲ್ಲ. ಅವರ 1000 ಪುಸ್ತಕವನ್ನು ಅಂಕಿತ ಪುಸ್ತಕವೇ ಪ್ರಕಟ ಆಗ್ತಾ ಇದೆ. ಅದು ಈಗಿಂದ ಶುರು ಮಾಡಿದ್ದೀವಿ ನಾವು ಅವ್ರನ್ನ ಫಾಲೋ ಅಪ್ ಮಾಡೋದಕ್ಕೆ. ಅದರಲ್ಲಿ ಕೊನೆ ಚಾಪ್ಟ್ರು ಒಂದು 10 ಚಾಪ್ಟ್ರ್ ನಾವೇ ಬರೀಬೇಕೋ ಏನೋ ಗೊತ್ತಿಲ್ಲ. ಅವರು ಇಂಥ ಸಬ್ಜೆಕ್ಟ್ ಅಂತ ಹೇಳಿದರೆ ನಾವು ಬರೆದಿಟ್ಕೊಂಡ್ಬಿಡ್ಬೋದು ಕೊನೆ ಚಾಪ್ಟ್ರನ್ನು, ಆದರೆ ಅವರು ಅದನ್ನು ಹೇಳಿಲ್ಲ. ಆದರೆ ಅವರ ಜೋಗಿಯವರದು ವಿಶೇಷ ಅಂದರೆ ಅವರ ನೆನಪಿನ ಶಕ್ತಿ ಇದೆಯಲ್ಲ, ಅದು ಮಾತ್ರ ಅಗಾಧ. ಯಾವ ಒಂದು ಸಣ್ಣ ವಿಷಯನೂ ಬರೆಯಲ್ಲ. ನಾವು ಏನೋ ಒಂದು ತಕ್ಷಣಕ್ಕೊಂದು ಏನೋ ಹೇಳಿ ಸುಮ್ಮನಾಗ್ಬಿಟ್ಟಿರ್ತೀವಿ. ಆಮೇಲೆ ಅವ್ರು ಯಾವಾಗ ಜ್ಞಾಪಿಸ್ಕೊಳ್ತಾರೆ, ನೀವು 3 ತಿಂಗಳ ಹಿಂದೆ ಹೀಗೆ ಹೇಳಿದ್ರಿ ಅಂತ. ನಾವು ಇವರೆಲ್ಲಿ ಜ್ಞಾಪಕ ಇಟ್ಕೊಂಡಿರ್ತಾರೆ ಅಂತ ಏನೋ ಒಂದು ಹೇಳಿ ಸುಮ್ಮನೆ ಆಗ್ಬಿಟ್ಟಿರ್ತೀವಿ. ಆದರೆ ಮರೆಯಲ್ಲ, ನೆನಪಿನ ಶಕ್ತಿಯಂತೂ ಅವ್ರಿಗೆ ಅಗಾಧವಾಗಿದೆ. ಆಮೇಲೆ ಅವರು ಪ್ರಕಾಶಕ ಮಿತ್ರ. ಅವರು ಜೋಗಿ ಬರೀ ಲೇಖಕ, ಓದುಗ ಮಿತ್ರ ಅಷ್ಟೇ ಅಲ್ಲ, ಪ್ರಕಾಶಕ ಮಿತ್ರ ಅವರು. ಅವರು ಅಂಕಿತ ಆಗಿರ್ಬೋದು, ಸಾವಣ್ಣ ಆಗಿರ್ಬೋದು, ಸಪ್ನ ಆಗಿರ್ಬೋದು, ವೀರಲೋಕ ಆಗಿರ್ಬೋದು, ಯಾರನ್ನೂ ಕೂಡ ಅವರು ಹೆಚ್ಚು ಕಡಿಮೆ ಅಂತ ನೋಡೋದೇ ಇಲ್ಲ. ಆಮೇಲೆ ನಮ್ಮ 500ನೇ ಪುಸ್ತಕ ಬಿಡುಗಡೆ ಆದಾಗ ಜೋಗಿಯವರು ಒಂದು ಲೇಖನವನ್ನು ಬರೆದಿದ್ದರು, ಅಂಕಿತ ಪುಸ್ತಕದ ಬಗ್ಗೆ ಒಂದು ಲೇಖನವನ್ನು ಬರೆದಿದ್ದರು. ಅದು ಅವರ ನೋಟ್ಬುಕ್ ಅನ್ನೋ ಒಂದು ಪುಸ್ತಕದಲ್ಲಿ ಪ್ರಕಟ ಆಗಿದೆ. ನಿಮ್ಗೆ ಯಾರಾದರೂ ಸಿಕ್ಕರೆ ಓದಿ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ನಮಗೆ ಗೊತ್ತಿರಲಿಲ್ಲ ನಮ್ಮ ಬಗ್ಗೆ ಇಷ್ಟೆಲ್ಲ ಇದೆಯಾ ಅಂತ. ಅಷ್ಟು ಚೆನ್ನಾಗಿ ಎಲ್ಲೋ ಮಾಹಿತಿಯನ್ನು ಅವರು ಸಂಗ್ರಹಿಸಿ ತುಂಬ ಚೆನ್ನಾಗಿ ಬರೆದಿದ್ದರು. ನಮ್ಮ ಪ್ರಕಾಶನೋದ್ಯಮದ ಬಗ್ಗೆ, ನಮ್ಮ ಪುಸ್ತಕಗಳ ಬಗ್ಗೆ, ಮತ್ತು ನಮ್ಮ ಪುಸ್ತಕದ ಅಂಗಡಿ ಬಗ್ಗೆ, ಮತ್ತು ನಮ್ಮ ಪುಸ್ತಕದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರೋ ಸ್ಟಾಫ್ ಬಗ್ಗೆ, ಈಗ ಅವರು ಯಾವುದನ್ನೂ ಬಿಡದ ಹಾಗೆ ಎಲ್ಲವನ್ನೂ ಗಮನದಲ್ಲಿಟ್ಕೊಂಡು ಆ ಲೇಖನವನ್ನು ನಮಗೆ ಅತ್ಯುತ್ತಮವಾದ ಒಂದು ಲೇಖನವನ್ನು ಜೋಗಿಯವರು ಬರ್ಕೊಟ್ಟಿದ್ದರು. ನಮಗಂತೂ ಜೋಗಿಯವರ ಪುಸ್ತಕ ಮಾಡೋದು ಅಂದರೆ ಬಹಳ ಖುಷಿ. ಅವರು ತಡ ಮಾಡೋದು ಒಂದು ಬಿಟ್ಟರೆ ನಮಗೆ ಬೇರೆ ಎಲ್ಲವೂ ನಮಗೆ ಬಹಳ ಇಷ್ಟವಾಗ್ತವೆ. ಇವತ್ತು ಜೋಗಿಯವರ 100ನೇ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಅದು ನಮಗೆ ಕೊಟ್ಟಿಲ್ಲ, ಆದರೂ ನಾವು ಸಂತೋಷ ಪಡ್ತೀವಿ. ಸೀತಾರಾಮ್ ಸಾರು ಹಾಗೆ ಮಾಡಿದರು, ನನ್ನ ಆತ್ಮಕಥೆ ನೀನೇ ಮಾಡಬೇಕು ನೀನೇ ಮಾಡಬೇಕು ಅಂತ ಹೇಳಿ ಹೇಳಿ ಕೊನೆಗೆ ಇನ್ಯಾರೋ ಒಳ್ಳೆ ಪ್ರಕಾಶಕ ಸಿಕ್ಕರು ಅಂತ ಜಮೀಲು ಕೊಟ್ಟರು.
ಹಾಗೆ ಜೋಗಿಯವರು 1000ದ ಪುಸ್ತಕ ಕೊಡ್ತೀನಿ ಅಂತ ಈಗ ಹೇಳ್ಬಿಟ್ಟಿದ್ದಾರೆ. ನಾನು ಯಾಕೆ ಈಗ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ನಮಗೆ ಕೊಡಲಿ ಅಂತ, ಮತ್ತು ಮನಸ್ಸು ಬದಲಾಯಿಸ್ಬಿಟ್ಟವರು ಅಂತ ಹೇಳಿ, ಅದಕ್ಕೆ ಎಲ್ಲರೂ ಸಾಕ್ಷಿಯಾಗಲಿ ಅಂತ ಎಲ್ಲರ ಎದುರುಗಡೆ ಹೇಳ್ತಾ ಇದ್ದೀನಿ. ಜೋಗಿಯವರಿಗೆ ಈ 100ನೇ ಪುಸ್ತಕಕ್ಕಾಗಿ ವಂದಿಸ್ತಾ, ಅವರು ಇನ್ನೂ ಹೆಚ್ಚು ಪುಸ್ತಕಗಳನ್ನು ಬರೆಯಲಿ, ಇನ್ನೂ ಹೆಚ್ಚು ಪ್ರಕಾಶಕರನ್ನು ಬೆಳಕಿಗೆ ತರಲಿ, ಇನ್ನೂ ಹೆಚ್ಚು ಲೇಖಕರನ್ನು ಅವರು ಹೊಸ ಹೊಸ ಲೇಖಕರನ್ನು ಬೆಳೆಸಲಿ, ಹಾಗೆಯೇ ಓದುಗರನ್ನು ಕೂಡ ಮತ್ತಷ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಓದುಗರನ್ನು ಕೂಡ ಬೆಳೆಸಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಮಿತ್ರರಾದ, ಪ್ರಕಾಶಕ ಮಿತ್ರರಾದ ಸಾವಣ್ಣ ಜಮೀಲ್ ಅವರು ಕೂಡ ಜೋಗಿಯವರ ಅನೇಕ ಪುಸ್ತಕಗಳನ್ನು ಮಾಡಿದ್ದಾರೆ. ಈ ಪುಸ್ತಕವನ್ನು ಕೂಡ ಸೊಗಸಾಗಿ ತಂದಿದ್ದಾರೆ. ಯಾಕೆಂದರೆ ಅವ್ರಿಗೂ ಕೂಡ ನನಗೆ ಮೊನ್ನೆ ಮೊನ್ನೆ ಗೊತ್ತಿತ್ತು, ಬುಧವಾರ ಆದರೂ ಹಸ್ತಪ್ರತಿ ಬಂದಿಲ್ಲ ಅಂತ ಗೊತ್ತಿತ್ತು. ಆದರೂ ಕೂಡ ಅಷ್ಟು ಕಡಿಮೆ ಅವಧಿಯಲ್ಲಿ ಅವರು ಈ ಇದನ್ನು ಮಾಡಿದ್ದಾರೆ. ಮತ್ತು ಇಷ್ಟು ಅಚ್ಚುಕಟ್ಟಾಗಿ ನೋಡಿ, ದೊಡ್ಡ ಆಲದ ಮರ, ಪ್ರಕಾಶ್ ರೈ ಅವರಿಂದ ಆಲದ ಮರ ಇತ್ತು, ರೈ ಅವ್ರ ಥರನೇ ಅದು ಮರ ಬೃಹತ್ತಾಗಿ ಬೆಳೀತಾ ಇರಲಿ. ಅವರ ಎಲ್ಲ ಪುಸ್ತಕಗಳನ್ನ ಅಲ್ಲಿ ಮೇಲಿಂದನೇ ಪುಸ್ತಕ ಕೂಡ ಬಂತು. ಹಾಗೆ ಇನ್ನೂ ಅನೇಕ ಪುಸ್ತಕಗಳು ಅವರಿಂದ ಬರಲಿ, ಅವ್ರಿಗೆ ಒಳ್ಳೆಯದಾಗಲಿ. ನಿಮಗೆಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. 2 ಗಂಟೆ ತಗೊಂಡಿಲ್ಲ. ವಂದನೆಗಳು.